ಮೋದಿ ಫೋಟೋ ಬಳಸಲು ಹಿಂದೂ ಸಮಾಜಕ್ಕೆ ಅವಕಾಶ ಇದೆ. ನಾನು ಚುನಾವಣೆಗೆ ಪೂರ್ಣ ಪ್ರಮಾಣದಲ್ಲಿ ಮೋದಿ ಫೋಟೋ ಬಳಸುತ್ತೇನೆ ಎಂದು ಪಕ್ಷೇತರ ಅಭ್ಯರ್ಥಿ KS. eshwarappa ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶಿರಾಳಕೊಪ್ಪದಲ್ಲಿ ಪ್ರಚಾರಕ್ಕೆ ಅಡ್ಡಿ ಮಾಡಿದರು. ಕೆಲವು ಗೂಂಡಾಗಳು ಸಭೆ ಮಾಡದಂತೆ ಬೆದರಿಕೆ ಹಾಕಿದರು. ಮೈಕ್, ಚೇರ್ ತೆಗೆದುಕೊಂಡು ಹೋಗಬೇಕು ಎಂದು ಒತ್ತಾಯಿಸಿದರು. ನಲವತ್ತು ವರ್ಷದ ರಾಜಕಾರಣ ಜೀವನದಲ್ಲಿ ನನಗೆ ಯಾರು ಈ ರೀತಿ ಮಾಡಿರಲಿಲ್ಲ. ಸೋಲುತ್ತೇವೆ ಎನ್ನುವ ಭಯದಿಂದ yadiyurappa ಹಾಗೂ ಅವರ ಮಕ್ಕಳು ಈ ರೀತಿ ಮಾಡಿದ್ದಾರೆ. ಶಿಕಾರಿಪುರದಲ್ಲಿ ಜನ ಹೊರಗೆ ಬರಲು ಭಯಪಡ್ತಿದ್ದಾರೆ. ರಾಘವೇಂದ್ರ ಬಗ್ಗೆ ಆಕ್ರೋಶ ಇದೆ. ಶಿರಾಳಕೊಪ್ಪದ ಘಟನೆ ಬಗ್ಗೆ yadiyurappa, ರಾಘವೇಂದ್ರ ಇಬ್ಬರು ರಾಜ್ಯದ ಜನರ ಕ್ಷಮೆ ಕೇಳಬೇಕು ಎಂದು ಈಶ್ವರಪ್ಪ ಒತ್ತಾಯಿಸಿದರು. ಶಿಕಾರಿಪುರದ ನನ್ನ ಕಚೇರಿಯ ಮುಂದೆ ವಾಮಾಚಾರವನ್ನು ಮಾಡಿಸಿದ್ದಾರೆ ಎಂದು ಈಶ್ವರಪ್ಪ ಗುಡುಗಿದರು.
ಚುನಾವಣಾಧಿಕಾರಿಗಳು ನಾನು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಯಾರೂ ಇರಲಿಲ್ಲ. ನಾನು ಹೋದಂಥ ಸಂದರ್ಭದಲ್ಲಿ ಆಗಲೇ ಜನ ಒಂದು ರೀತಿ ಭಯಭೀತರಾಗಿದ್ದರು. ಇವ್ರು ಎಷ್ಟೇ ಮಾಡಿದ್ರು ಕೂಡ ಜನ ಲಕ್ಕೀಲಿ ಅಲ್ಲಿಂದ ಕದಲಿಲ್ಲ, ವಾಪಸ್ ಹೋಗಿರಲಿಲ್ಲ. ಅವ್ರು ಜನ ಅಲ್ಲೇ ಇದ್ದರು. ಅವರೆಲ್ಲರೂ ಕೂಡ ನೋವು ವ್ಯಕ್ತಪಡಿಸ್ತಾ ಇದ್ರು. ಯಾಕಂದರೆ ಶಿಕಾರಿಪುರದಲ್ಲಿ ಬರೀ ಶಿರಾಳಕೊಪ್ಪ ಅಲ್ಲ, ಇಡೀ ಶಿಕಾರಿಪುರ ತಾಲೂಕಲ್ಲಿ ಒಂದು ರೀತಿಯ ಭಯಭೀತಿ ವಾತಾವರಣ ಇದೆ. ಜನ ಮನೆ ಬಿಟ್ಟು ಹೊರಗಡೆ ಬರೋಕ್ಕೆ ಹೆದರ್ತಾ ಇದ್ರು ಒಂದು ಎಂಟತ್ತು ದಿನದ ಕೆಳಗಡೆಯಿಂದ. ಈಗ ಅನೇಕ ಸಾರ್ವಜನಿಕ ಸಭೆಗಳನ್ನ ನಾನು ಮಾಡಿದ್ದೀನಿ. ಈಸೂರಲ್ಲಿ ಸಾರ್ವಜನಿಕ ಸಭೆ ಮಾಡಿದೆ, ಅದೇ ರೀತಿ ಶಿರಾಳಕೊಪ್ಪದಲ್ಲಿ ಮಾಡಿದೆ, ಮತ್ತು ಹಿತ್ಲದಲ್ಲಿ ಮಾಡಿದ್ದೀನಿ, ಹತ್ತಾರು ಕಡೆ ಸಾರ್ವಜನಿಕ ಸಭೆಗಳು ಮಾಡಿದ್ದೀನಿ, ಕಪ್ಪನಹಳ್ಳಿಲಿ ಮಾಡಿದ್ದೀನಿ. ಎಲ್ಲ ಕಡೆನೂ ಕೂಡ ಜನ ಪ್ರಾರಂಭಕ್ಕೆ ಸ್ವಲ್ಪ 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 ಬಂದು ಮೊನ್ನೆ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ. ಅವ್ರು ಹೇಳ್ತಾರೆ, ಸರ್ ನಾವು ಇನ್ನು ಮುಂದೆ ಭೀತಿಯಿಂದ ಇರಲ್ಲ, ನಿರ್ಭೀತಿಯಿಂದ ನಾವು ನಿಮಗೆ ಓಡಾಟನೂ ಮಾಡ್ತೀವಿ, ನಿಮಗೆ ಗೆಲ್ಲಿಸ್ತೀವಿ ಅಂತ ಮಾತನ್ನು ಹೇಳಿದರೆ ರಾಘವೇಂದ್ರನ ಬಗ್ಗೆ ಆಕ್ರೋಶ ಇದೆ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಆಕ್ರೋಶ ಇದೆ, ಕಾಂಗ್ರೆಸ್ನವ್ರಿಗೂ ಆಕ್ರೋಶ ಇದೆ. ಕಾಂಗ್ರೆಸ್ನವ್ರದ್ದು ತುಂಬ ಸ್ಪಷ್ಟವಾಗಿ ನಾನು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ನಾವು ನಿಮಗೆ ಬೆಂಬಲ ಕೊಟ್ಟೇ ಕೊಡ್ತೀವಿ, ಗೀತಾ ಶಿವರಾಜ್ ಕುಮಾರ್ ಯಾವ ಕಾರಣಕ್ಕೂ ಗೆಲ್ಲಲ್ಲ, ಅವ್ರು ಇನ್ನೂ ಈ ಪ್ರಚಾರವೂ ಶುರು ಮಾಡಿಲ್ಲ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಕಾಂಗ್ರೆಸ್ನವರು ಸಪೋರ್ಟ್ ಮಾಡ್ತಿದ್ದಾರೆ. ಮಾನ್ಯ ರಾಘವೇಂದ್ರ ಅವ್ರ ಜೊತೆಗೆ ಹೋಗ್ತಾರೆ ಅಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಪದಾಧಿಕಾರಿಗಳು ಫೋನ್ ಮಾಡಿ ಹೇಳ್ತಾರೆ, ನಾವು ವೋಟ್ ನಿಮಗೆ ಕೊಡ್ತೇವೆ, ವಿಧಿ ಇಲ್ಲ, ರಾಘವೇಂದ್ರ ಜೊತೆ ಹೋಗ್ತಾ ಇದ್ದೇವೆ. ಇದನ್ನು ಹೇಳ್ತಾರೆ. ಶಿಕಾರಿಪುರ ಒಂದು ರೀತಿಯ ಭೀತಿ ವಾತಾವರಣ ಶಿಕಾರಿಪುರದಲ್ಲಿದೆ, ಭಯದ ವಾತಾವರಣ ಇದೆ. ಹಾಗಾಗಿ ಯಾರು ಹೆದರ್ದೇನೆ ನಾವು ಖಂಡಿತ ನಿಮ್ಗೆ ಓಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಮುಂದೆ ಬಂದು ಅನೇಕ ಯುವಕರು ಇವತ್ತು ನನಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನಿನ್ನೆ ಶಿರಾಳಕೊಪ್ಪದಲ್ಲಾಗಿರೋಂಥ ಘಟನೆ ಬಗ್ಗೆ ಮಾನ್ಯ yadiyurappa ನವರು ಮತ್ತು ರಾಘವೇಂದ್ರ ಅವರು ಆ ಇಡೀ ರಾಜ್ಯದ ಜನರು ಕ್ಷಮೆ ಕೇಳಬೇಕು. ಪ್ರಜಾಪ್ರಭುತ್ವದ ವಿರುದ್ಧವಾಗಿ ನಡು ನಡ್ಕೊಂಡಿದ್ದಾರೆ ಅವರು. ಅದು ವಿರುದ್ಧವಾಗಿ ನಡ್ಕೊಂಡಿರೋದ್ರಿಂದ ಆ ಇಡೀ ರಾಜ್ಯದ ಜನರು ಕ್ಷಮೆ ಕೇಳಬೇಕು, ಮುಂದೆಂದೂ ಈ ರೀತಿ ಆಗದಂಗೆ ನೋಡ್ಕೋಬೇಕು. ಏನು ಕೊಡ್ಬೇಕ್ರಿ ಇವರಿಗೆ?
ಅದಕ್ಕೆ ನಾನು ಅನ್ಯಾಯ ಆಗಿದೆ ನಾನು ಒಪ್ಕೊಂಡೆ, ಪರವಾನಗಿ ತಗೊಂಡಿದ್ದೀನಿ ಎಲ್ಲಾದರೂ ಕೂಡ. ಗೂಂಡಾಗಿರಿ ಬಗ್ಗೆ ನಾನು ಏನು ಹೇಳಿ, ಇದಕ್ಕೆ ಉತ್ತರ ಗೂಂಡಾಗಿರಿಯಿಂದ ಕೊಡಬೇಕು. ನಾನು ಗೂಂಡಾಗಿರಿಗೆ ಹೋಗಲ್ಲ. ನಾನು ಸೌಜನ್ಯದಿಂದ ಸಾರ್ವಜನಿಕರ ಮುಂದೆ ಸಾವಿರಾರು ಜನ ಹೆಣ್ಮಕ್ಳು, ಗಂಡು ಮಕ್ಕಳು, ರೈತರು ಎಲ್ಲರೆದುರು ನಾನು ಮಾತಾಡಿದ್ದೀನಿ. ಅವರೆಲ್ಲರೂ ಕೂಡ ಭಯಭೀತಿಯಿಂದ ಮುಕ್ತವಾಗಿ ಅಷ್ಟೊಂದು ಜನ ಸಾವಿರಾರು ಜನ ನಿಂತಿದ್ದೀಯಲ್ಲ, ಭೀತಿ ಬಿಟ್ಟು ಅದು ನನಗೆ ಧೈರ್ಯ ಕೊಟ್ಟಿದೆ. ನಾನೇನು ಕಂಪ್ಲೇಂಟ್ ಯಾರಿಗೂ ಕೊಡಕ್ಕೆ ಹೋಗಿಲ್ಲ. ಆ ಚುನಾವಣಾ ನ್ಯಾಯಯುತವಾಗಿ ಆಗಬೇಕು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತೀನಿ. ಚುನಾವಣಾ ಆಯೋಗಕ್ಕಿರ್ಬೋದು, ಚುನಾವಣಾ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿರ್ಬೋದು, ಎಸ್ ಪಿ ಇರ್ಬೋದು, ಇದ್ರ ಬಗ್ಗೆ ಗಮನ ಕೊಡಬೇಕು. ಶಿರಾಳಕೊಪ್ಪದಲ್ಲಿ ಆದಂಥ ಘಟನೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಇನ್ನೆಲ್ಲೂ ಆಗಬಾರ್ದು, ಇದನ್ನ ಗಮನಿಸಬೇಕು. ನನ್ನ ಭಾಷಣಗಳಿಗೆ, ಸಾರ್ವಜನಿಕ ಸಭೆಗೆ ಯಾವುದೇ ಕಾರಣಕ್ಕೂ ಪರವಾನಗಿ ತಗೊಂಡಿರೋದಕ್ಕೂ ಕೂಡ ಅಡ್ಡ ಬರ್ತಿರೋದ್ರ ಬಗ್ಗೆ ತೊಂದರೆ ಆಗದಂಗೆ ಚುನಾವಣಾ ಆಯೋಗದ ಗಮನಿಸಬೇಕು. ಚುನಾವಣೆ ಪೂರ್ಣ ಶಾಂತಿಯಿಂದ ಆಗೋ ದಿಕ್ಕಲ್ಲಿ ಗಮನಿಸಬೇಕು. ನಾನು ಅದಕ್ಕೋಸ್ಕರ yadiyurappa ನವರು ಹಿಂದೆಂದೂ ಹಿಂಗೆ ಮಾಡಿರಲಿಲ್ಲ ನಾನು ನೋಡಿರೋ ಪ್ರಕಾರ. ಅದೇ ತನ್ನ ಮಗ ಸೋಲ್ತೀಯನಂತ ಭೀತಿಯಿಂದ ಈ ರೀತಿ ದಾರಿ ತಪ್ಪೋಗಂಥ ವ್ಯವಸ್ಥೆ ಇದೆಯಲ್ಲ, ಇದನ್ನು ನಾನು ಖಂಡನೆ ಮಾಡ್ತಿದ್ದೀನಿ. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ರಾಜ್ಯದ ಜನರ ಕ್ಷಮೆ ಕೇಳಿ. ಅವ್ರು ಹೇಳ್ಬೋದು ಈಗ ದೇವಸ್ಥಾನ ಜಾಗದಲ್ಲಿ ಮಾಡಕ್ಕೆ ಹೊರಟಿದ್ರು ಅಂತ. ದೇವಸ್ಥಾನದವ್ರು ಒಪ್ಪಿಗೆ ತಗೊಂಡು, ಆಯೋಗದ ಪರ್ಮಿಷನ್ ತಗೊಂಡು, ಮೈಕ್ ಲೈಸೆನ್ಸ್ ತಗೊಂಡು, ಎಲ್ಲ ತಗೊಂಡು, ವೇದಿಕೆಯನ್ನು ಕಟ್ಟಿ, ಕುರ್ಚಿಗಳೆಲ್ಲ ಹಾಕಿ, ಮೈಕ್ ಹಾಕಿ ಸಾರ್ವಜನಿಕ ಸಭೆ ಶುರು ಮಾಡಕ್ಕೆ ನಾನು ಅಲ್ಲಿ ಹೋದಾಗ ಈ ರೀತಿ ನನ್ಗೆ ನಾನು ಹೋಗೋಕ್ಕಿಂತ ಮುಂಚೆನೆ ಒಂದು ರೀತಿಯ ಭಯಭೀತ ವಾತಾವರಣ ಇತ್ತು. ಅದೇ ಜನ ಅಲ್ಲಿಂದ ಕದಲಿಲ್ಲ, ಅದೊಂದು ಸಮಾಧಾನ ನನಗೆ. ಹಾಗಾಗಿ ನಾನು ಮತ್ತೆ ಅಲ್ಲಿ ಸಂಘರ್ಷಕ್ಕೆ ಇಳಿಬಾರ್ದು ಅಂತ ಕಾರಣಕ್ಕೆ ದೊಡ್ಡ ಒಂದು ಏನು ಅವರು ಅಗಲವಾದ ಡಬಲ್ ರೋಡ್ ಇತ್ತು, ಆ ಡಬಲ್ ರೋಡನ್ನೇ ನಾನು ಮೈದಾನ ಮಾಡಿಕೊಂಡು, ನಾನೇನು ಪ್ರಚಾರದ ವಾಹನ ಇತ್ತು, ಆ ಮೈಕ್ ಇತ್ತು, ಪ್ರಚಾರದ ವಾಹನದ ಮೈಕನ್ನೇ ಬಳಸ್ಕೊಂಡು ನಾನು ಭಾಷಣ ಮಾಡಿ ಬಂದಿದ್ದೇನೆ.
ಚುನಾವಣಾ ಆಯೋಗದಿಂದ ಕರ್ತವ್ಯ ಲೋಪ ಏನಾದರೂ ಆಯ್ತಾ?
ಚುನಾವಣಾ ಆಯೋಗದ ಕರ್ತವ್ಯ ಲೋಪ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಚುನಾವಣಾ ಆಯೋಗದವರು ಕೂಡ ಈ ರೀತಿ ಗೂಂಡಾಗಿರಿ ಮಾಡಿರೋದು.